ಇದುವರೆಗೂ ಓದಿ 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 ಯಾರು ಸತ್ತಿಲ್ಲ, ಸಾಯೋದು ಇಲ್ಲ.
ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋನ ಡೇಟಾ ಪ್ರಕಾರ ಭಾರತದಲ್ಲಿ ಸರಾಸರಿಯಾಗಿ ಒಂದು ಗಂಟೆಗೆ ಒಂದು ಸ್ಟೂಡೆಂಟ್ ಸೂಸೈಡ್ ಇಂದ ಜೀವ ಕಳ್ಕೊತಾ ಇದ್ದಾರೆ. ಮೋಟಿವೇಶನಲ್ ಸ್ಪೀಕರ್ ಏನ್ ಹೇಳಿದ್ರು? ಸ್ಟೂಡೆಂಟ್ಸ್ ಸ್ಟ್ರೆಸ್ನ ಕಮ್ಮಿ ಮಾಡಕ್ಕೆ ಅಂತಾನೆ ಎಷ್ಟೋ ಮೋಟಿವೇಶನಲ್ ಸ್ಪೀಕರ್ಗಳನ್ನ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕರೆಸ್ತಾರೆ. ಆದ್ರೆ ಅವರ ಎಕ್ಸ್ಟರ್ನಲ್ ಮೋಟಿವೇಶನ್ ಆ ಕ್ಷಣಕ್ಕೆ ಉತ್ಸಾಹ ಕೊಡುತ್ತೆ, ನಂತರ ಕಮ್ಮಿ ಆಗುತ್ತೆ. ಇದನ್ನೇ ನಾವು decay effect of external motivation ಅಂತಾನೂ ಕರಿತೀವಿ.
ಅವನ ಅಜ್ಜಿ ಒಂದು ದಿನ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಹಾಕ್ಬಿಡ್ಬೇಕು ಹೇಳ್ತಾ ಇದ್ದೀನಿ. ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋಗ್ಬಿಡ್ಬೇಕು.
ನಿಮ್ಮ ಫೋನ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ನೀವು ಸಾವಿರಾರು ಕೋಟಿ ಒಡೆ ಆಗ್ಬೇಕು. ಅಲ್ಲಿ ವಿಸಿಲ್ ಹಾಕೋರು ಎಷ್ಟು ಜನ ಆಗ್ತಾರೆ? ಸೊ ಪೇರೆಂಟ್ಸ್ ಈ ರೀತಿ ರೀಲ್ಸ್ನ ಫಾರ್ವರ್ಡ್ ಮಾಡಿದ್ರೆ ನನ್ನ ಪ್ರಕಾರ ಏನು ಪ್ರಯೋಜನ ಇಲ್ಲ. ಮತ್ತೆ ಇದಕ್ಕೆ ಸೊಲ್ಯೂಷನ್ ಏನು? ನಾವೇನ್ ಮಾಡಬೇಕು? ಕಷ್ಟಪಟ್ಟು ಓದ್ಬೇಕಾ, ಇಷ್ಟಪಟ್ಟು ಓದ್ಬೇಕಾ? ಇದಕ್ಕೆ ಒಂದು ಸಿಂಪಲ್ ಟೂಲ್ ಕೊಡ್ತೀನಿ. ಈ ರೀಲ್ನ ನನ್ನ ಒಬ್ಬ ಸ್ಟೂಡೆಂಟ್ ನನಗೆ ಫಾರ್ವರ್ಡ್ ಮಾಡ್ದ.
ರಾತ್ರಿ 2 ಗಂಟೆವರೆಗೂ, 3 ಗಂಟೆವರೆಗೂ, 4 ಗಂಟೆವರೆಗೂ ಓದಿ, ಇನ್ನೊಂದ್ 2 ತಾಸಾದ್ರೆ ಚಾಯ್ ಬರುತ್ತೆ, ಚಾಯ್ ಕುಡಿದು ಒಂದ್ ಪೇಪರ್ ಓದಿ ಮತ್ತೆ ಪುಸ್ತಕ ಇಟ್ಕೋಬೇಕು. ಏನಾಗಲ್ಲ ಸರ್, ಅಷ್ಟು ನಿದ್ದೆ ಕೆಟ್ಟು ಓದಿದ್ರೆ ಏನಾಗಲ್ವಾ? ಗೂಗಲ್ ಅಲ್ಲಿ ಹೊಡೆದ್ ನೋಡಿ, ಯಾರಾದ್ರೂ ಓದಿ ಓದಿ ಸತ್ತೋಗಿದಾರೆ ಅಂದ್ರೆ ಎರರ್ ಅಂತ ತೋರ್ಸುತ್ತೆ.
ಆ ವಿಡಿಯೋನ ಅವ್ರ ತಾಯಿ ಅವನಿಗೆ ಮೋಟಿವೇಟ್ ಮಾಡೋಕ್ಕೆ ಫಾರ್ವರ್ಡ್ ಮಾಡಿದ್ರಂತೆ. ನಿಮ್ಗೆಲ್ಲರಿಗೂ ಒಂದು ಇನ್ಸಿಡೆಂಟ್ನ ನೆನಪಿಸ್ತೀನಿ. 2017ರಲ್ಲಿ NEET ಟಾಪರ್ ಲಿಸ್ಟ್ ರಿಲೀಸ್ ಮಾಡ್ತಾರೆ. ಆ ಲಿಸ್ಟ್ನಲ್ಲಿ ನವದೀಪ್ ಸಿಂಗ್ 697 ಮಾರ್ಕ್ಸ್ ತಗೊಂಡು 99.99% ಬರುತ್ತೆ. ಆಲ್ ಇಂಡಿಯಾ ರ್ಯಾಂಕ್ 1 ಬರ್ತಾನೆ. ಎಷ್ಟೋ ಸ್ಟೂಡೆಂಟ್ಸ್ ಇವರಿಂದ ಮೋಟಿವೇಟ್ ಆದರು. ನಂತರ ನವದೀಪ್ ಸಿಂಗ್ ಡೆಲ್ಲಿಯ ಮೌಲಾನಾ ಆಜಾದ್ ಮೆಡಿಕಲ್ ಕಾಲೇಜ್ನಲ್ಲಿ MBBS seat ಕೂಡ ಸಿಗುತ್ತೆ. ಅದೇ ಕಾಲೇಜಿನಲ್ಲಿ MD ರೇಡಿಯಾಲಜಿನಲ್ಲಿ ಸೀಟ್ ಸಿಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವುದೇ ಮೆಡಿಕಲ್ ಆಸ್ಪಿರೆಂಟ್ಸ್ಗೆ ಇದು ಒಂದು ಡ್ರೀಮ್. ಪೋಷಕರಿಗೆ ಇಂಥ ಒಬ್ಬ ಮಗ ಇದ್ದಾನೆ ಅಂದರೆ ಇಡೀ ಫ್ಯಾಮಿಲಿಗೆ ಇವನು ಬ್ಯಾಕ್ ಬೋನ್. ದೂರ ಇದ್ರೂ ಪ್ರತಿದಿನ ತನ್ನ ಪೋಷಕರಿಗೆ ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸ್ಕೊತಾ ಇದ್ದ. ಆದರೆ 14ನೇ ಸೆಪ್ಟೆಂಬರ್ 2024 ನವದೀಪ್ನ ತಾಯಿಯ ಹುಟ್ಟು ಹಬ್ಬ ಇತ್ತು. ಒಂದು ಟೆಕ್ಸ್ಟ್ ಬರುತ್ತೆ ನವದೀಪ್ ಮೊಬೈಲಿಂದ, ಹ್ಯಾಪಿ ಬರ್ಡೇ ಮಾ ಅಂತ. ಜನರಲಿ ನವದೀಪ್ ಪ್ರತಿ ರಾತ್ರಿ 9 ಗಂಟೆಗೆ ಫೋನ್ ಮಾಡ್ತಿದ್ದ. ಆ ದಿನ ಮಾತ್ರ ಟೆಕ್ಸ್ಟ್ ಮಾಡ್ದ, ಕಾಲ್ ಮಾಡಲಿಲ್ಲ. ಏನಪ್ಪ ಇಷ್ಟೊತ್ತಾದರೂ ಕಾಲ್ ಮಾಡಿಲ್ಲ ಅಂತ ಅವರ ಪೋಷಕರು ಯೋಚನೆ ಮಾಡ್ತಾರೆ. ಸರಿ, ನಾವೇ ಕಾಲ್ ಮಾಡೋಣ ಅಂತ ಅವನ ತಂದೆ ಕಾಲ್ ಮಾಡ್ತಾರೆ. ಎಷ್ಟೇ ಸಾರಿ ಫೋನ್ ಮಾಡಿದ್ರು ಆತ ಫೋನ್ ತೆಗಿಯಲ್ಲ. ನವದೀಪ್ ತಂದೆಗೆ ಸ್ವಲ್ಪ ಗಾಬರಿ ಆಗಕ್ಕೆ ಶುರು ಆಗುತ್ತೆ. ಆತನ ಸ್ನೇಹಿತರಿಗೆ ಫೋನ್ ಮಾಡಿ ಏನಾಗಿದೆ ನೋಡು ಅಂತ ಹೇಳ್ತಾರೆ. ಆಗ ಆತನ ಸ್ನೇಹಿತ ಆ ರೂಮ್ ಬಾಗ್ಲನ್ನ ತೆಗಿಯಕ್ಕೆ ಪ್ರಯತ್ನ ಪಡ್ತಾನೆ, ಓಪನ್ ಆಗಲ್ಲ. ಸರಿ, ಡೋರ್ ಒಡೆದು ಓಪನ್ ಮಾಡಿ ನೋಡಿದಾಗ ನವದೀಪ್ ಸಿಂಗ್ ನೇಣು ಹಾಕೊಂಡಿದ್ದ.
ಡಾಕ್ಟರ್ ನವದೀಪ್ ಸಿಂಗ್ ਨੇ ਖੁਦਕੁਸ਼ੀ ਕਰ ਲਈ।
ಆಲ್ ಇಂಡಿಯಾ ರ್ಯಾಂಕ್ 1 ಇನ್ನ ನೆನಪು ಮಾತ್ರ. ಆ ರೂಮ್ನಲ್ಲಿ ಯಾವುದೇ ರೀತಿ ಸೂಸೈಡ್ ನೋಟ್ ಸಿಗಲ್ಲ. ಆದರೆ ಅವನು ನೇಣು ಹಾಕೊಂಡಾಗ ತನ್ನ ಶೂ ಕೂಡ ತೆಗೆದಿರಲಿಲ್ಲ. ಆ ಮೆಡಿಕಲ್ ಸ್ಟೂಡೆಂಟ್ ಕಾಲೇಜ್ನ ಕಂಪ್ಲೇಂಟ್ಸ್ ಪ್ರಕಾರ ಅಲ್ಲಿ ಹರಾಸ್ಮೆಂಟ್ ಜಾಸ್ತಿ ಇತ್ತು. ಯಾವುದೋ ಮೇಜರ್ ಹರಾಸ್ಮೆಂಟ್ ಆಗಿದೆ, ಯಾವುದೋ ಮೇಜರ್ ಇನ್ಸಿಡೆಂಟ್ ಆಗಿದೆ, ಮೆಂಟಲಿ ಅಪ್ಸೆಟ್ ಆಗಿದ್ದಾನೆ. ಆ ಕ್ಷಣಕ್ಕೆ ಅಂಥ ಘೋರ ನಿರ್ಧಾರ ತಗೊಂಡಿದ್ದಾನೆ. ಸೊ ಮೆಡಿಕಲ್ ಪ್ರೊಫೆಷನಲ್ಲಿ ಕಳೆದ 5 ವರ್ಷದಲ್ಲಿ 122 ಸ್ಟೂಡೆಂಟ್ಸ್ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ 64 MBBS students, 58 MD students, 1270 ಜನ ಡ್ರಾಪ್ಔಟ್ ಆಗಿದ್ದಾರೆ. ಇದರಲ್ಲಿ 153 ಸ್ಟೂಡೆಂಟ್ಸ್ MBBS ಇಂದ ಡ್ರಾಪ್ಔಟ್ ಆದರೆ 1117 ಸ್ಟೂಡೆಂಟ್ಸ್ ಪೋಸ್ಟ್ ಗ್ರಾಜ್ಯುಯೇಷನ್ ಇಂದ ಡ್ರಾಪ್ಔಟ್ ಆಗಿದ್ದಾರೆ. ಸೊ ಈ ಸ್ಟೂಡೆಂಟ್ಸ್ ಎಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ಓದಿ NEET ನಲ್ಲಿ ರ್ಯಾಂಕ್ ತಗೊಂಡು ಮೆಡಿಕಲ್ ಸೀಟ್ಸ್ ತಗೊಂಡವರು. ಕಷ್ಟಪಟ್ಟು ಓದಿದ್ರೆ ಎಲ್ಲ ಆಗ್ಬಿಡಲ್ಲ. ಮಕ್ಕಳಿಗೆ ಜೀವನ ಹೇಗೆ ಎದುರಿಸಬೇಕು ಅನ್ನೋ ಸ್ಕಿಲ್ಸ್ ಕೂಡ ಇರಬೇಕು. ನಾವು ಇಲ್ಲಿ ಮುಖ್ಯವಾಗಿ ಗಮನ ಕೊಡಬೇಕಾಗಿರೋದು ಸ್ಟೂಡೆಂಟ್ಸ್ ಯಾಕೆ ಸೂಸೈಡ್ ಮಾಡ್ಕೊತಾ ಇದ್ದಾರೆ ಅಂತ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋನ ಡೇಟಾ ಪ್ರಕಾರ ಭಾರತದಲ್ಲಿ ಸರಾಸರಿಯಾಗಿ ಒಂದು ಗಂಟೆಗೆ ಒಂದು ಸ್ಟೂಡೆಂಟ್ ಸೂಸೈಡ್ ಇಂದ ಜೀವ ಕಳ್ಕೊತಾ ಇದ್ದಾರೆ. ಬರೀ 2022ರಲ್ಲೇ 1,70,924 ಸ್ಟೂಡೆಂಟ್ಸ್ ಜೀವ ಕಳ್ಕೊಂಡಿದ್ದಾರೆ. ಇದರಲ್ಲಿ 8% ಸ್ಟೂಡೆಂಟ್ಸ್ ಅಂದರೆ 2,250 ಸ್ಟೂಡೆಂಟ್ಸ್ ಎಕ್ಸಾಮ್ ಫೇಲ್ಯೂರ್ ಇಂದ ಸೂಸೈಡ್ ಮಾಡ್ಕೊತಾ ಇದ್ದಾರೆ. ಮೋಟಿವೇಶನಲ್ ಸ್ಪೀಕರ್ ಏನು ಹೇಳಿದ್ರು? ಓದಿ ಓದಿ ಯಾರು ಸಾಯಲ್ಲ ಅಂತ. ಓದೋದು ಕಾಸ್ ಮಾತ್ರ. ನಾನು ಕಾಸ್ ಜೊತೆ ಎಫೆಕ್ಟ್ನು ಹೇಳ್ತಿದ್ದೀನಿ, ಅದೇ ರಿಸಲ್ಟ್ ಅಥವಾ ಪರಿಣಾಮ. ಪರಿಣಾಮ ಅಂದರೆ ಏನು? ಅಷ್ಟು ಓದಿದ್ರು ನಾನು ಪಾಸ್ ಆಗ್ತಿಲ್ವಲ್ಲ, ನಾನು ಅನ್ಕೊಂಡಿದ್ದ ಮಾರ್ಕ್ಸ್ ಬಂದಿಲ್ವಲ್ಲ, ಅರೆ ಇದು ನನಗೆ ಓದಕ್ಕೆ ಇಷ್ಟ ಇಲ್ವಲ್ಲ, ನನ್ನ ಪೇರೆಂಟ್ಸ್ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸ್ಟೂಡೆಂಟ್ಸ್ನಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಮಾಡುತ್ತೆ. ಈ ಸ್ಟೂಡೆಂಟ್ಸ್ ಸ್ಟ್ರೆಸ್ನ ಕಮ್ಮಿ ಮಾಡೋಕ್ಕೆ ಅಂತಾನೆ ಎಷ್ಟೋ ಮೋಟಿವೇಶನಲ್ ಸ್ಪೀಕರ್ಗಳನ್ನು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಕರೆಸ್ತಾರೆ. ಆದರೆ ಅವರ ಎಕ್ಸ್ಟರ್ನಲ್ ಮೋಟಿವೇಶನ್ ಆ ಕ್ಷಣಕ್ಕೆ ಉತ್ಸಾಹ ಕೊಡುತ್ತೆ, ನಂತರ ಕಮ್ಮಿ ಆಗುತ್ತೆ. ಇದನ್ನೇ ನಾವು decay effect of external motivation ಅಂತಲೂ ಕರಿತೀವಿ. ಕೆಲ ಮೋಟಿವೇಶನಲ್ ಸ್ಪೀಕರ್ಸ್ ಕೆಲ ಟೆಕ್ನಿಕ್ಸ್ನ ಯೂಸ್ ಮಾಡ್ತಾರೆ. ಈ ಕ್ಲಿಪ್ನ ನೋಡಿ.
ಇನ್ನು ಕೆಲವು ಹುಡುಗಿರು ಸೌಂದರ್ಯ ಇದೆ ಅಂತ ತುಂಬಾ ಇದ್ ಮಾಡ್ತಿರ್ತಾರೆ. ನಿನ್ನ ಆಧಾರ್ ಕಾರ್ಡ್ ಕೊಡಮ್ಮ, ಯಾವನೋ ಕರ್ನಾಟಕದಲ್ಲಿ ಮದುವೆ ಆಗ್ಲಿ ನೋಡೋಣ. ಒಬ್ಬ ಹುಡುಗ ಹುಡುಗಿ ಮಾತಾಡ್ಕೊಂಡ್ರಂತೆ. ಹುಡುಗಿನ ಹುಡುಗ ಕೇಳದಂತೆ, ಚಿನ್ನ ಮದುವೆ ಆಗೋಣ ಅಂತ. ಹುಡುಗಿ ಕೇಳದಂತೆ, ಮದುವೆ ಆಗೋಣ ಕಣೋ, ಆದ್ರೆ ಮದುವೆ ನಿಂದೊಂದಿನ ನಂದೊಂದಿನ ಅಂತಂತೆ.
ಹುಡುಗಿರ ಆಧಾರ್ ಫೋಟೋ ಇರ್ಬೋದು, ಇಷ್ಟಪಟ್ಟು ಹುಡುಗಿ ಬಿಟ್ಟು ಹೋದ್ಲು ಅನ್ನೋದು ಇರ್ಬೋದು. ಕೆಲವೊಂದು ಸಾರಿ ಜೋಕ್ಸ್ ರಿಲೇಟೆಡ್ ಇರುತ್ತೆ, ಅದನ್ನ ಕಾಂಟೆಕ್ಸ್ಚುಯಲ್ ಹ್ಯೂಮರ್ ಅಂತ ಅಂತೀವಿ. ಕೆಲವೊಂದು ಸರಿ ಅನ್ರಿಲೇಟೆಡ್ ಇರುತ್ತೆ, ಅದನ್ನ ಡಿಸ್ಟ್ರಾಕ್ಟಿವ್ ಹ್ಯೂಮರ್ ಅಂತೀವಿ. ಸೊ ಆಡಿಯನ್ಸ್ನ ಎಂಗೇಜ್ಡ್ ಆಗಿಡಕ್ಕೆ ಈ ಮೋಟಿವೇಶನಲ್ ಸ್ಪೀಕರ್ಸ್ ಈ ಟ್ಯಾಕ್ಟಿಕ್ಸ್ನ ಯೂಸ್ ಮಾಡ್ತಾರೆ. ಈ ಮೋಟಿವೇಶನ್ ಆನ್ ಗ್ರೌಂಡ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದೇ ಪ್ರಶ್ನೆ.
ದೊಡ್ಡದಾಗಿ ಕನಸು ಕಾಣಿ. ಹೆಂಗ್ ಕನಸು ಕಾಣಬೇಕು ಅಂದ್ರೆ, ಅವನ ಅಜ್ಜಿ ಒಂದು ದಿನ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬಿಡ್ಬೇಕು. ಹೇಳ್ತಾ ಇದ್ದೀನಿ, ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗೋಗ್ಬಿಡ್ಬೇಕು.
ನಿಮ್ಮ ಫೋನ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ನೀವು ಸಾವಿರಾರು ಕೋಟಿ ಒಡೆ ಆಗ್ಬೇಕು. ಅಲ್ಲಿ ವಿಸಿಲ್ ಹಾಕೋರು ಎಷ್ಟು ಜನ ಆಗ್ತಾರೆ? ಒಂದು ವೇಳೆ ಅವರಿಗೆ ಆಗೋ ತಾಕತ್ ಇದ್ರೂ ಅವರಿಗೆ ಎಕ್ಸ್ಟರ್ನಲ್ ಮೋಟಿವೇಶನ್ ಅಗತ್ಯ ಇರಲ್ಲ, ಇಂಟರ್ನಲಿನೇ ಮೋಟಿವೇಟ್ ಆಗಿರ್ತಾರೆ. ಸೊ ಪೇರೆಂಟ್ಸ್ ಈ ರೀತಿ ರೀಲ್ಸ್ನ ಫಾರ್ವರ್ಡ್ ಮಾಡಿದ್ರೆ ನನ್ನ ಪ್ರಕಾರ ಏನು ಪ್ರಯೋಜನ ಇಲ್ಲ. ಸರಿ, ಅದ್ರ ಬದಲು ಏನು ಮಾಡಬೇಕು? ಏನು ಮಾಡಬೇಕು ಅನ್ನೋದಕ್ಕಿಂತ ಏನು ಮಾಡಬಾರ್ದು ಅನ್ನೋದನ್ನ ಮೊದಲು ಹೇಳ್ತೀನಿ. ನಾನು ಹೀಗೆ ಒಂದು NEET ಕೋಚಿಂಗ್ ಸೆಂಟರ್ಗೆ ಹೋದೆ. ತುಂಬ ಫೇಮಸ್ ಕೋಚಿಂಗ್ ಸೆಂಟರ್ ಅದು ಕರ್ನಾಟಕದಲ್ಲಿ. ಅದರ ಫೀಸ್ ಎಷ್ಟು ಅಂತ ಕೇಳಿದೆ. ವರ್ಷಕ್ಕೆ 4 ಲಕ್ಷ ಅಂದರು. ಉಫ್, ಈ ರೇಟ್ ಕೇಳಿದ್ರೇನೆ ಸ್ಟ್ರೆಸ್ ಆಗುತ್ತೆ. ಬೆಳಗ್ಗೆ 6:30ಗೆ ಶುರು ಆದರೆ ರಾತ್ರಿ 10 ಗಂಟೆ ತನಕ ಇರುತ್ತೆ. ಸ್ಟೂಡೆಂಟ್ಸ್ ಒಂದು ವೇಳೆ ಒಳಗೆ ಹೋದರೆ ಅದು ತಪಸ್ ಮಾಡ್ದಂಗೆ. ಆ ಸ್ಟೂಡೆಂಟ್ ಕಾಯ ವಾಚ ಮನಸ್ಸ ಎಲ್ಲಾನು ಸಮರ್ಪಿಸಿ ಹೋಗಬೇಕು. ಆದರೆ ಮೆಜಾರಿಟಿ ಹಾಗೆ ಹೋಗ್ತಿಲ್ಲ. ಈ ರೀತಿ ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ಸಕ್ಸಸ್ ಆಗೋದೇ 5 ರಿಂದ 10%. ಉಳಿದವರು ಸಕ್ಸಸ್ ಕಾಣ್ತಿಲ್ಲ. ಇದು ಬರೀ NEET ಕೋಚಿಂಗ್ನಲ್ಲಿ ಮಾತ್ರ ಅಲ್ಲ, CA coaching ಇರ್ಬೋದು, IAS IPS coaching ಇರ್ಬೋದು, ಎಲ್ಲದರಲ್ಲೂ ಇದೇ ಪರಿಸ್ಥಿತಿ. ನಿಮಗೆ ರಾಜಸ್ಥಾನದ ಕೋಟಾ ಸಿಟಿ ಗೊತ್ತಾ? ಆ ಸಿಟಿ ಕೋಚಿಂಗ್ ಸೆಂಟರ್ಸ್ಗೆ ಹೆಸರುವಾಸಿ. JEE, NEET, engineering entrance exam ಮೇಲೆ ರಿಗರಸ್ ಟ್ರೈನಿಂಗ್ ಆಗ್ತಿರುತ್ತೆ. ಅಲ್ಲಿನ ಒಬ್ಬ ಸ್ಟೂಡೆಂಟ್ ಶಾಕಿಬ್ ಹೇಳೋದು, ಬೆಳಗ್ಗೆಯಿಂದ ರಾತ್ರಿ ಅಲ್ಲಿ ಇರೋದ್ರಿಂದ ನಮಗೆ ಯಾವುದೇ ಎಮೋಷನಲ್ ಸಪೋರ್ಟ್ ಇರಲ್ಲ, ಪೇರೆಂಟ್ಸಿಂದ ತುಂಬ ಪ್ರೆಷರ್ ಇರುತ್ತೆ, ಎಲ್ಲಿ ಫೇಲ್ ಆಗ್ಬಿಡ್ತೀನೋ ಅಂತ ಭಯ ಆಗ್ತಿರುತ್ತೆ ಅಂತ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಶೇರ್ ಮಾಡ್ಕೊಂಡಿದ್ದಾನೆ. ಮತ್ತೆ ಅಷ್ಟು ಫೀಸ್ ಕಟ್ತಿರ್ತಾರೆ, ಪೇರೆಂಟ್ಸ್ ಕಡೆಯಿಂದನೂ ಪ್ರೆಷರ್ ಬರೋದು ಸಹಜ. ಮತ್ತೆ ಆ ಸ್ಟೂಡೆಂಟ್ಸ್ಗೆ ಸ್ವಾಭಿಮಾನ ಇದ್ರೆ ಅಂತೂ ನನ್ನ ಪೇರೆಂಟ್ಸ್ಗೆ ನಾನು ತೊಂದರೆ ಕೊಡ್ತಾ ಇದ್ದೀನಿ ಅಂತ ಸ್ಟ್ರೆಸ್ ಮತ್ತೆ ಗಿಲ್ಟ್ ಎರಡೂ ಇರುತ್ತೆ. ಈ ಸ್ಟ್ರೆಸ್ಸಿಂದಾನೇ ಹೋದ ವರ್ಷ ಬರೀ ಕೋಟಾನಲ್ಲೇ 23 ಸ್ಟೂಡೆಂಟ್ಸ್ ಸೂಸೈಡ್ ಮಾಡ್ಕೊತಾರೆ. ಅರ್ಥ ಆಗ್ತಾ ಇದೆಯಾ? ಕಾಸ್ ಎಫೆಕ್ಟ್. ನಾಳೆ ಯಾರನ್ನ ಓದಿ ಓದಿ ಯಾರು ಸಾಯಲ್ಲ ಅನ್ನೋ ರೀಲ್ಸ್ ಫಾರ್ವರ್ಡ್ ಮಾಡಿದ್ರೆ ಈ ಡೇಟಾ ಶೇರ್ ಮಾಡಿ. ಸುಮ್ಮನೆ ಯಾರೋ ಜೋಶ್ನಲ್ಲಿ ಏನೋ ಹೇಳ್ತಾರೆ ಅಂತ ಅದನ್ನ ಫಾರ್ವರ್ಡ್ ಮಾಡಿ ಮೋಟಿವೇಟ್ ಮಾಡೋಕ್ಕೆ ಪ್ರಯತ್ನ ಪಡಬೇಡಿ. ಸೊ ನಾವು ಏನು ಮಾಡಬಾರ್ದು ಅಂತ ತಿಳ್ಕೊಂಡ್ವಿ. ಈ ರೀತಿ ಅರ್ಧಂಬರ್ಧ ಮೋಟಿವೇಶನಲ್ ರೀಲ್ಸ್ ಮಕ್ಕಳಿಗೆ ಫಾರ್ವರ್ಡ್ ಮಾಡಿ ಪ್ರೆಷರ್ ಹಾಕಬಾರ್ದು. ಫಾರ್ವರ್ಡ್ ಮಾಡಿದ್ರು ಅದರ ಕಾಂಟೆಕ್ಸ್ಟ್ ಗೊತ್ತಿರಬೇಕು. ಮತ್ತೆ ಇದಕ್ಕೆ ಸೊಲ್ಯೂಷನ್ ಏನು? ನಾವೇನು ಮಾಡಬೇಕು?
ಕಷ್ಟಪಟ್ಟು ಓದಬೇಕಾ, ಇಷ್ಟಪಟ್ಟು ಓದಬೇಕಾ? ಇದಕ್ಕೆ ಒಂದು ಸಿಂಪಲ್ ಟೂಲ್ ಕೊಡ್ತೀನಿ. 4 ಬಾಕ್ಸ್ ಹಾಕೊಳ್ಳಿ, 4 ಪ್ಯಾರಾಮೀಟರ್ ಮೇಲೆ ಸಬ್ಜೆಕ್ಟ್ ಹಾಕೊಳ್ಳಿ. ಆ ವಿಷಯ ನಿಮಗೆ ಇಷ್ಟನಾ, ಇಷ್ಟ ಇಲ್ವಾ, ಕಷ್ಟನಾ, ಸುಲಭನಾ? ಒಂದು ವೇಳೆ ಆ ವಿಷಯ ವಿದ್ಯಾರ್ಥಿಗೆ ಇಷ್ಟ ಹಾಗೂ ಸುಲಭ ಇದ್ರೆ, ಆ ವಿಷಯ ಮೇಲೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಅರ್ಥ ಆಗುತ್ತೆ ಅಂದ್ರೆ ನೀವು ಕಾನ್ಫಿಡೆನ್ಸ್ ಇಂದ ಹೋಗ್ಬೋದು. ಬೆಳಗ್ಗೆಯಿಂದ ರಾತ್ರಿ ಕುತ್ಕೋಬೋದು, ತಪ್ಪಿಲ್ಲ. ಆದರೆ ಮೊದಲು ಆ ಸಬ್ಜೆಕ್ಟ್ನ ಅಥವಾ ಮಾಡೋ ಕೆಲಸನ ಇಷ್ಟಪಡಬೇಕು. ಇಷ್ಟ ಇದ್ದರೆ ಮಾತ್ರ ಕಷ್ಟಪಡಿ. ಎರಡನೇ ಪಾಯಿಂಟ್, ಆ ವಿಷಯ ಇಷ್ಟ ಇಲ್ಲ ಮತ್ತೆ ತುಂಬ ಕಷ್ಟ, ಯೋಚನೆ ಮಾಡಬೇಡಿ, ಬಿಟ್ಟಾಕ್ಬಿಡಿ. ಮೂರನೇ ಪಾಯಿಂಟ್, ಇದು ತುಂಬ ಟ್ರಿಕ್ಕಿ ಪಾಯಿಂಟ್. ಆ ವಿಷಯ ಇಷ್ಟ ಇದೆ, ಆದರೆ ಬೇರೆಯವರ ಥರ ಆ ವಿಷಯದಲ್ಲಿ ಗ್ರಹಿಕೆ ಇಲ್ಲ. ಅಂದರೆ ಆ ಸಬ್ಜೆಕ್ಟ್ ಮೇಲೆ ನನಗೆ ಇಂಟ್ರೆಸ್ಟ್ ಇದೆ, ಆದರೆ ಆ ಸಬ್ಜೆಕ್ಟ್ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ಈ ಸಿಚುಯೇಷನ್ ನನಗೂ ಬಂದಿತ್ತು. ನನಗೆ ಫಿಸಿಕ್ಸ್ ತುಂಬ ಇಷ್ಟ ಆಯಿತು. ಅಂದರೆ ಸ್ಟಾರ್ಸು, ಗ್ಯಾಲಕ್ಸೀಸು, ಆಸ್ಟ್ರೋನಾಟ್ ಬಗ್ಗೆ ತಿಳ್ಕೊಳ್ಳೋದು ಇವೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಆದರೆ ಫಿಸಿಕ್ಸ್ ಕ್ಯಾಲ್ಕುಲೇಷನ್ ನನಗೆ ಬರ್ತಿರ್ಲಿಲ್ಲ. ಈ ಪರಿಸ್ಥಿತಿ ಬಂದರೆ ಏನು ಮಾಡೋದು? ಈ ಲೆವೆಲ್ಗೆ ನಿಮ್ಮ ಮಗು ಬಂದಿದೆ ಅಂದರೆ ನೀವು ನಿಮ್ಮ ಮಗುವಿನ ಸರಿಯಾದ ಸ್ಟ್ರೆಂತ್ ಐಡೆಂಟಿಫೈ ಮಾಡಿಲ್ಲ ಅಂತ ಅರ್ಥ. ಈ ಸಮಸ್ಯೆ ಯಾಕೆ ಬರುತ್ತೆ ಅಂದರೆ, ನಿನಗೆ ಬರೀ ಮೂರೇ ಆಪ್ಷನ್, ಒಂದು ಇಂಜಿನಿಯರು, ಇಲ್ಲ ಡಾಕ್ಟರು, ಇಲ್ಲ CA. ಈ ಥರ ನ್ಯಾರೋ ಆಪ್ಷನ್ ಇಟ್ಕೊಂಡಾಗ ಮಾತ್ರ ಈ ಥರ ಆಗೋದು. ಸ್ಟ್ರೆಂತ್ ಐಡೆಂಟಿಫಿಕೇಶನ್ ಅನ್ನೋದು ತುಂಬ ಮುಂಚಿನಿಂದನೂ ಮಾಡಬೇಕು. ಮಗು ಅಡೋಲೆಸೆನ್ಸ್ ಸ್ಟೇಜ್ ರೀಚ್ ಆಗೋಷ್ಟರಲ್ಲಿ ಅದರ ಸ್ಟ್ರೆಂತ್ ಬಗ್ಗೆ ಒಂದು ರಫ್ ಐಡಿಯಾ ಇರಬೇಕು. ಸಪೋಸ್ ಲಾಜಿಕಲ್ ರೀಸನಿಂಗ್ ಕೆಲವರಿಗೆ ಚೆನ್ನಾಗಿರುತ್ತೆ, ಆರ್ಟ್ಸ್, ಸ್ಪೋರ್ಟ್ಸ್, ಕಮ್ಯುನಿಕೇಶನ್ ಕೆಲವರಿಗೆ ಚೆನ್ನಾಗಿರುತ್ತೆ. ಇದೆಲ್ಲ ಕೆಲ ಉದಾಹರಣೆ ಆಗಿದೆ. ನಾಲ್ಕನೇ ಪಾಯಿಂಟ್, ಇದು ಕೂಡ ತುಂಬ ಟ್ರಿಕ್ಕಿ. ನನಗೆ ಆ ವಿಷಯದ ಮೇಲೆ ಆಸಕ್ತಿ ಇಲ್ಲ, ಆದರೆ ಆ ವಿಷಯ ನನಗೆ ತುಂಬ ಸುಲಭ. ಈ ಥರ ಆದಾಗ ನನ್ನ ಪರ್ಸನಲ್ ಒಪಿನಿಯನ್, ಇಷ್ಟ ಇರೋ ವಿಷಯ ಐಡೆಂಟಿಫೈ ಮಾಡಿ ಹೋಗೋದು ಮುಖ್ಯ ಆಗುತ್ತೆ. ಇದರ ಜೊತೆ ಸೈಕೋಮೆಟ್ರಿಕ್ ಟೆಸ್ಟ್ನ ಕೂಡ ಸ್ಟೂಡೆಂಟ್ಸ್ ತಗೋಬೋದು. ಇದು ಕೂಡ ಸ್ಕಿಲ್ಸ್, ನಾಲೆಜ್ ಹಾಗೂ ಪರ್ಸನಾಲಿಟಿನ ಐಡೆಂಟಿಫೈ ಮಾಡೋ ಪ್ಯಾರಾಮೀಟರ್. ವಿದ್ಯಾರ್ಥಿಗಳಿಗೆ ನಾವು ಆಂತರಿಕವಾಗಿ ಯಾವ ಏರಿಯಾನಲ್ಲಿ ಇಂಪ್ರೂವ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಈ ವಿಷಯದ ಬಗ್ಗೆ ನಾನು ಇನ್ನೂ ಆಳವಾಗಿ ಮಾತಾಡಬೇಕಾ? ಅದನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ವಿಡಿಯೋನ ಚೆನ್ನಾಗಿ ರೀಚ್ ಮಾಡ್ಸೋಕ್ಕೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.